ನಮಸ್ಕಾರ ವೀಕ್ಷಕರೇ, ಪ್ರಜಾಧ್ವನಿ ಟಿವಿಗೆ ಸ್ವಾಗತ. ವೀಕ್ಷಕರೇ, ಇವತ್ತು ಬಳ್ಳಾರಿ ಜಿಲ್ಲೆನಲ್ಲಿ ಬಂಡಿಮೋಟ್ ದೊಡ್ಡ ಕಬರಸ್ತಾನ್ ಹಿಂಭಾಗದಲ್ಲಿರುವಂಥ ಹಜರತ್ ಸೈಯದ್ ಜಲಾಲಿ ಶಾ ಖಾದ್ರಿ ಜಲ್ನವಿ ಆರ್ ಎ ಅವರ ಉರುಸನ್ನು ಆಚರಣೆ ಮಾಡಲಾಯಿತು. ಹಜರತ್ ಸೈಯದ್ ಡಾಕ್ಟರ್ ಸಿರಾಜುಲ್ ಹಕ್ ಶಾ ಖಾದ್ರಿ, ಸೈಯದ್ ಖದೀರುಲ್ ನಜೀರ್ ಶಾ ಖಾದ್ರಿ, ಸೈಯದ್ ನಾಸೀರ್ ಖಾದ್ರಿ ಹಾಗೆ ಮಹಾನಗರ ಪಾಲಿಕೆಯ ಮಾಜಿ ಕಾರ್ಪೊರೇಟರ್ ಆಗಿರುವಂತಹ ಪರ್ವೀನ್ ಬಾನು ಅವರು ಮತ್ತು ಇನ್ನೂ ಅನೇಕ ದರ್ಗಾದ ಸದಸ್ಯರುಗಳು, ಭಕ್ತಾದಿಗಳು ಮತ್ತು ಬಂಧು ಬಳಗದವರು ಕೂಡ ಭಾಗವಹಿಸಿದ್ದರು.
इस साहिब बुजुर्ग।
मेरा नाम अब्दुल नज़ीर खादरी है। ये जो मज़ार है मेरे दादा हज़रत बाबा जलील शाह खादरी, ये जो है नाइनटीन फोर्टी एट में यहाँ बल्लारी में आके क़ायम हुए से।
सर
वहाँ के बाद में मेरे वालिद साहब तकरीबन तीस साल से खिदमत गुजार हैं यहाँ पे बल्लारी, और जो भी अरबी तालीम बच्चों को बंडी मोट में तकरीबन तालीम अता फरमाइश हुई।
ಎಲ್ಲರಿಗೆ ನಮಸ್ಕಾರ. ನಾನು ಸಣ್ಣ ವಯಸ್ಸಲ್ಲಿದ್ದ ಈ ತಾತಂದು ಸೇವೆ ಕೂಡ ಮಾಡಿದ್ದೀನಿ. ಈ ತಾತನ ತಗ ಕುರಾನು ಎಲ್ಲರಿಗೂ ಓದಿಸ್ತಿದ್ರು. ಇದು ಟ್ಯಾಂಕ್ ಬಂಡ್ ಕರ್ಕಟ್ ಮೇಲೆ ಒಂದು ರೂಮ್ ಮಾಡ್ಕೊಂಡಿದ್ರು. ಇವರು ರೈಲ್ವೆ ಡಿಪಾರ್ಟ್ಮೆಂಟದಲ್ಲಿ ಕೂಡ ಮ- ಸಮ ದ- ನೌಕರಿದಾಗ ಇದ್ರು ಇವರು. ಇವರಿಗೆ ಸೆಂಟ್ರಲ್ ಗೌರ್ಮೆಂಟ್ದು ಕೂಡ ಜಾ ಸಂಬಳ ಕೂಡ ಬರ್ತಿತ್ತು. ಮುಂದಕ್ಕೆ ಹಂಗೆ ಜನಗಳಿಗೆಲ್ಲ, ಹುಡುಗರಿಗೆಲ್ಲ ಕುರಾನ್ ಓದಿಸೋದು, ಮತ್ತು ಒಳ್ಳೇದು ಮಾಡೋದು ಎಲ್ಲರಿಗೆ ಮಾಡ್ಕೊಂತ ಹೋಗ್ತಾ ಹೋಗ್ತಾ ಆ, ನಮ್ಮ ಒಂದು ನಲ್ವತ್ತು ವರ್ಷ ಮುಂದೆನೆ, ನಂದು ಆವಾಗ ಎಂಟು ವರ್ಷ ವಯಸ್ಸು, ಆವಾಗ್ಲಿದ್ದ ಇರ್ತಕ್ಕ ಸೇವೆ ಮಾಡ್ಕೊಂತ ಇದ್ದೆ ನಾನು. ಆವಾಗ ಕಣೇಕಲ್ ಗೌಸು ಒಗ್ಬೋರ್ಡ್ ಚೇರ್ಮನ್ ಆಗಿದ್ದರು. ಅವ್ರಿಗೆ ನೋಡಿ ಇದು ದರ್ಗಾ ಅದು ಎರಡು ಎಕರೆನೋ ಅವ್ರ ಹೆಸ್ರ ಮೇಲೆ ಒಗ್ಬೋರ್ಡಲ್ಲಿದ್ದ ಡಾಕ್ಯುಮೆಂಟ್ ಪೇಪರ್ ಕೂಡ ಕೊಟ್ಟಿದ್ದಾರೆ. ಅದೇ ನನಗೇನಂದ್ರೆ ಇದು ಡಾಕ್ಯುಮೆಂಟ್ದಲ್ಲಿ ಕೂಡ ಆ, ಮದ್ರಸಾ ಮಸೀದ್ ಕಟ್ಟಬೇಕಂತ ಕೂಡ ಐತೆ ಡಾಕ್ಯುಮೆಂಟ್ದಲ್ಲಿ. ದಯಮಾಡಿ ಯಾರನ್ನ ಮುಂದಕ್ಕೆ ಬಂದು ಇದು ದರ್ಗಾದು ಆ, ಮದ್ರಸಾ ಆಗಲಿ ಮಸೀದ್ ಆಗಲಿ, ಯಾಕಂದ್ರೆ ನಾಲ್ಕು ಜನಕ್ಕೆ ಮದ್ರಸಾ ಅಂದರೆ ಕುರಾನ್ ಓದಿ ಹುಡುಗರು ಮುಂದಕ್ಕ ಒಳ್ಳೆತನಲಿದ್ದ ಒಳ್ಳೆ ಜೀವನಲಿದ್ದ ಅವ್ರ ಕೆಲಸಗಳು ಮುಂದಕ್ಕೆ ನಡ್ಸ್ಕೊಡ್ಬೇಕಂತೇಳಿ ಈ ದರ್ಗಾದಾಗ ಯಾರನ್ನ ಆಗಲಿ ನಮ್ಮ ಮುಸ್ಲಿಂ ಕಮಿಟಿ ಒಗ್ಬೋಡೋರು ಎಲ್ಲ ನಮ್ಮ ಕಮಿಟಿ ಹಿಡ್ಕೊಂಡು ಇದು ಸ್ವಲ್ಪ ಕೆಲಸ ಮಾಡ್ಕೊಡ್ಬೇಕಂತ ಹೇಳ್ತಿದ್ದೀನಿ. ಯಾಕೆ ಅಂದ್ರೆ ಇಲ್ಲಿ ದರ್ಗಾ ತಗ ಜನಗಳು ಕೂಡ ಬರ್ತಾರೆ, ಜಿಯಾರತ್ ಮಾಡ್ಕೊಂತಾರೆ, ಫಾತ್ಯ ಕೊಡಿಸ್ಕೊಂತಾರೆ, ದರದ್ ದುವಾ ಕೂಡ ಮಾಡ್ತಾರೆ. ಇಲ್ಲಿ ಸ್ವಲ್ಪ ಜನಕ್ಕೆ ಕೂಡ ಚೆನ್ನಾಗ್ ಕೂಡ ಆಗಿದಾವೆ. ಆರೋಗ್ಯ ಇಲ್ದವ್ರಿಗೆ ಆರೋಗ್ಯ ಚೆನ್ನಾಗಾಗೈತೆ.
ಮದುವೆ ಇಲ್ದವ್ರಿಗೆ ಮದುವೆಗಳು ಕೂಡ ಆಗಿದಾವೆ. ದಯಮಾಡಿ ಯಾರಿಗನ ಆಗಲಿ, ಆ ಪರಮಾತ್ಮ ಅಂಬೋರು ಯಾರಿಗಾನ ಆಗಲಿ, ಒಂದು ಮನುಷ್ಯನಾಗ ಅವ್ರಿಗೆ ಮೊಹಬ್ಬತ್ ಹಾಕಿ ಮುಂದಕ್ಕೆ ಮಾಡ್ಕೊಡ್ಬೇಕಂತ ಹೇಳ್ತಿದ್ದೀನಿ. ಎಲ್ಲರಿಗೂ ನಮಸ್ಕಾರ.
मैं भी बहुत सालों से देख रहा हूँ, बचपन से हमें चलते फिरते हज़रत को देखते थे। क्या है सो हज़रत का हमें भी दीदार करे सो है। क्या खिदमत करना, बुजुर्गों की खिदमत करे तो क्या है अच्छा रहता है। बिल्कुल मैं एक बात बोलता हूँ।